Hello friends, ಎಲ್ಲರಿಗೂ ನಮಸ್ಕಾರ. Gowdru Hudugi Shobha YouTube ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀವಿ. ಇಲ್ಲಿ ನಾವು ಕೂಡ ತುಂಬ ಚೆನ್ನಾಗಿದ್ದೀವಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಅಂದರೆ, ನಾವು H-1B visa ಮೇಲೆ ಅಮೇರಿಕಾಗೆ ಬರ್ತೀವಲ್ವಾ, ಅವರಿಗೆ ಸ್ಯಾಲ್ರಿ ಎಷ್ಟಿರುತ್ತೆ, ಹಾಗೆ ಎಷ್ಟು ಖರ್ಚಾಗುತ್ತೆ, ಹಾಗೆ ಏನಾದರೂ ಸೇವ್ ಆಗುತ್ತಾ ಅಂತ ಅಂದ್ಬಿಟ್ಟು ಒಂದು ವಿಡಿಯೋನ ಮಾಡ್ತಿದ್ದೀನಿ. ಇವಾಗ ಆಲ್ರೆಡಿ ತುಂಬ ಜನ ವೀಡಿಯೋನ ಮಾಡಿದ್ದಾರೆ, ನೋಡಿದರೆ ಓಕೆ. ಇವಾಗ ಯಾರಿಗಾದರೂ ನೋಡದೇ ಇರೋರಿಗೆ, ಇಲ್ಲ ಮೊದಲನೇ ಬಾರಿ ಇಲ್ಲಿಗೆ ಬರ್ತೀವಿ ಅಂತ ಇರ್ತಾರಲ್ಲ, ಅವರಿಗೇನಾದರೂ ಸ್ವಲ್ಪ ಹೆಲ್ಪ್ ಆಗುತ್ತೆ ಅಂತ ಅಂದ್ಬಿಟ್ಟು ವಿಡಿಯೋನ ಮಾಡ್ತಿದ್ದೀನಿ, ಓಕೆನಾ? ವಿಡಿಯೋಗೆ ಹೋಗೋದಕ್ಕೂ ಮುಂಚೆನೇ ಒಂದು ರಿಕ್ವೆಸ್ಟ್ ಏನಪ್ಪ ಅಂತ ಅಂದರೆ, ಈ ವಿಡಿಯೋ ಏನಾದರೂ ನಿಮಗೆ ಇಷ್ಟ ಆದರೆ ಪ್ಲೀಸ್ ಒಂದು ಸಣ್ಣ ಲೈಕ್ ಕೊಡಿ. ಯಾಕೆ ಅಂತ ಅಂದರೆ ನೀವು ಲೈಕ್ ಮಾಡೋದ್ರಿಂದ ಸೊ ಇನ್ನೊಂದಷ್ಟು ಜನಕ್ಕೆ ವಿಡಿಯೋ ರೀಚ್ ಆಗೋ ಚಾನ್ಸಸ್ ಇರುತ್ತೆ ಅಂತ ಹೇಳ್ತಾ, ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. ನಾರ್ಮಲ್ಲಾಗಿ H-1B visa ಮೇಲೆ ಅಮೆರಿಕ ಬರೋರಿಗೆ ಒಂದು ವರ್ಷಕ್ಕೆ ಸಂಬಳ ಬಂದ್ಬಿಟ್ಟು $75,000ರಿಂದ ಹಿಡಿದು 1 ಲಕ್ಷ, 1.25 ಲಕ್ಷ ಡಾಲರ್ ತನಕನೂ ಇರುತ್ತೆ. ಅದರಲ್ಲಿ ನಮಗೆ ಮಂತ್ಲಿ ಟ್ಯಾಕ್ಸಸ್ಸು ಅದೆಲ್ಲ ಹೋಗಿ ಅವರೇಜಾಗಿ ಕೈಗೆ ಬರೋದಾದರೆ ಒಂದು $5,000ರಿಂದ $6,000 ಬರುತ್ತೆ ಅಂತ ಅಂದ್ಬಿಟ್ಟು ಇಟ್ಕೊಳ್ಳೋಣ. ಸೊ ಇವಾಗ ನಮಗೆ ಅದರಲ್ಲಿ ಅವರೇಜಾಗಿ $5,000ನ ನಾನು ಬೇಸ್ ಮಾಡ್ಕೊಂಬಿಟ್ಟು ಇಲ್ಲಿನ ಎಕ್ಸ್ಪೆನ್ಸಸ್ ಎಲ್ಲ ಯಾವ ರೀತಿ ಇರುತ್ತೆ ಅಂತ ಅಂದ್ಬಿಟ್ಟು ಹೇಳ್ತೀನಿ. ಮತ್ತೇನಪ್ಪ ಅಂತ ಅಂದರೆ, ಒಂದಷ್ಟು ಸ್ಟೇಟ್ಗಳಲ್ಲಿ ಇಲ್ಲಿ ಸ್ಯಾಲ್ರಿ ತುಂಬ ಜಾಸ್ತಿನೇ ಇರುತ್ತೆ, ಅಂದರೆ $1.5 ಲಕ್ಷ ಆ ಥರ ಇರುತ್ತೆ. ಮತ್ತು ಎಕ್ಸ್ಪೆನ್ಸಸ್ಸು ಕೂಡ ಅಷ್ಟೇ ಜಾಸ್ತಿ ಇರುತ್ತೆ. ಸ್ಯಾಲ್ರಿ ಜಾಸ್ತಿ ಇರುತ್ತಲ್ಲ, ಆ ಸ್ಟೇಟ್ಗಳಲ್ಲಿ ಎಕ್ಸ್ಪೆನ್ಸಸ್ಸು ಕೂಡ ತುಂಬ ಜಾಸ್ತಿನೇ ಇರುತ್ತೆ ಖರ್ಚು. ಇನ್ನೊಂದೇನು ಅಂತ ಅಂದರೆ, ಒಂದಷ್ಟು ಜನ ವೀಡಿಯೋ ಎಲ್ಲ ಮಾಡಿದಾಗ ಬರೀ ಡಾಲರಲ್ಲಿ ಎಲ್ಲ ಹೇಳ್ಕೊಂಡು ಹೋಗ್ತಿರ್ತಾರೆ, ಇಲ್ಲ ಅಂದರೆ ರುಪೀಸಲ್ಲಿ ಹೇಳ್ಕೊಂಡು ಹೋಗ್ತಿರ್ತಾರೆ. ನಾನು ನಿಮಗೆ ಇವತ್ತು ಡಾಲರು ಮತ್ತು ರುಪೀಸ್ ಎರಡರಲ್ಲೂ ಕನ್ವರ್ಟ್ ಮಾಡಿ, ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು ಡೀಟೇಲಾಗಿ ತಿಳಿಸ್ಕೊಡ್ತಿದ್ದೀನಿ. ಒಬ್ಬ ವ್ಯಕ್ತಿಗೆ ಒಂದು ತಿಂಗಳಿಗೆ $5,000 ಸಂಬಳ ಬರುತ್ತೆ ಅಂತ ಅಂದ್ಕೊಳ್ಳೋಣ. ಅಂತ ಅಂದರೆ ನಮಗೆ ಇವಾಗ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ $1 ಅಂತ ಅಂದರೆ 82 ರೂಪಾಯಿ. ಸೊ ಅದನ್ನು ಇವಾಗ $5,000 ಅಂತ ಅಂದರೆ 4,20,000 ಆಗುತ್ತೆ. ಓಕೆ, ಫಸ್ಟ್ ಪಾಯಿಂಟ್ ಏನು ಅಂತ ಅಂದರೆ, ಇಲ್ಲಿನ ಮೇಯ್ನ್ ಥಿಂಗ್ ಬಂದ್ಬಿಟ್ಟು ಮನೆದು ರೆಂಟ್, ಓಕೆನಾ? ಮನೆ ರೆಂಟ್ ಬಂದ್ಬಿಟ್ಟು ಇಲ್ಲಿ ನಾವು ಇದ್ದಂಥ ಸ್ಟೇಟ್ಗಳಲ್ಲಿ ನಾವು ತುಂಬ ಕಮ್ಮಿ ರೆಂಟನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಒಂದು ದೊಡ್ಡ ದೊಡ್ಡ ಸಿಟಿನಲ್ಲೂ ಸಹ ನಾವಿದ್ವಿ, ಅಲ್ಲಿ ತುಂಬ ಜಾಸ್ತಿ ರೆಂಟನ್ನು ಕೊಟ್ಟಿದ್ದೀವಿ. ಸೊ ನಾವಿಲ್ಲಿ ಮನೆದು ರೆಂಟ್ ಅಂತ ಅಂದರೆ ಇಬ್ಬರಿದ್ದರೆ 1 BHK ಮನೆ ತೊಗೊಬೋದು. ಅಪ್ಪಿತಪ್ಪಿ ಮೂರು ಜನ ಇದ್ದರೆ, ಮೂರು ಜನ ಅಂತ ಅಂದರೆ ಗಂಡ, ಹೆಂಡ್ತಿ, ಒಂದು ಪಾಪು ಏನಾದರೂ ಇದ್ದರೆ ಕಂಪಲ್ಸರಿ ಇಲ್ಲಿ ನಾವು ಎರಡು ಬೆಡ್ರೂಮ್ ಮನೆಯೇ ರೆಂಟಿಗೆ ತೊಗೊಬೇಕು. ಒಂದು ಬೆಡ್ರೂಮ್ ಮನೆ ರೆಂಟಿಗೆ ಕೊಡಲ್ಲ ಇಲ್ಲಿ ಮೂರು ಜನ ಇದ್ದರೆ. ಸೊ ಇಲ್ಲಿ ಅವರೇಜಾಗಿ ಎರಡು ಬೆಡ್ರೂಮ್ ಮನೆಗೆ ರೆಂಟ್ ಬಂದ್ಬಿಟ್ಟು 1,500ದಿಂದ ಹಿಡಿದು 2,000 ತನಕ ಇರುತ್ತೆ.
ಇವಾಗ ಏನಕ್ಕಪ್ಪ 1,500ದಿಂದ ಹಿಡಿದು 2,000 ಅಂತ ಅಂದ್ಕೊಂಡಿದ್ರೆ ನಾವು ಇಲ್ಲಿ ಹೆಂಗೆ ಅಂತ ಅಂದರೆ ರೆಂಟ್ ಡಿಪೆಂಡ್ ಆಗೋದು. ಇಲ್ಲಿ ಸ್ಕೂಲ್ಗಳೇನಾದರೂ ಚೆನ್ನಾಗಿದ್ದರೆ, ಮಕ್ಕಳೇನಾದರೂ ಸ್ಕೂಲ್ಗೆ ಹೋಗ್ತಿದ್ರೆ, ಇಲ್ಲಿ ಸ್ಕೂಲ್ಗಳೇನಾದರೂ ಚೆನ್ನಾಗಿದ್ದರೆ ಆ ಏರಿಯಾದಲ್ಲಿ ರೆಂಟ್ ಬಂದು ಸಿಕ್ಕಾಪಟ್ಟೆ ಜಾಸ್ತಿ ಇರುತ್ತೆ. ಮತ್ತು ಆಫೀಸೆಲ್ಲ ಹತ್ರ ಇರ್ತಾವಲ್ಲ, ಆಫೀಸ್ ಇರೋ ಏರಿಯಾಗಳಲ್ಲಿ ಇಲ್ಲ ಸ್ಕೂಲ್ಗಳೆಲ್ಲ ಚೆನ್ನಾಗಿರ್ತಾವಲ್ಲ, ಆ ಏರಿಯಾಗಳಲ್ಲಿ ರೆಂಟು ಜಾಸ್ತಿ ಇರುತ್ತೆ. ಅದು ಬಿಟ್ಟರೆ ಈಗ ಸ್ಕೂಲ್ ರೇಟಿಂಗ್ ಎಲ್ಲ ಸ್ವಲ್ಪ ಕಮ್ಮಿ ಇರುತ್ತೆ, ಔಟ್ಸ್ಕರ್ಟ್ಸು ಸಿಟಿಯಿಂದ ಹೊರಗಡೆ ಇರ್ತೀವಿ, ಅಲ್ಲಿ ಆದರೆ ಸ್ವಲ್ಪ ರೆಂಟ್ ಕಮ್ಮಿ ಇರುತ್ತೆ. ಸೊ ಅದ್ರ ಮೇಲೆ ನಾನು ರೆಂಟನ್ನು 1,500ದಿಂದ 2,000 ಅಂತ ಅಂದ್ಬಿಟ್ಟು ಅಂದಾಜಲ್ಲಿ ಹೇಳಿದ್ದು. ಸೊ ರೆಂಟ್ ಬಂದು ನಮಗೆ 1.25 ಲಕ್ಷದಿಂದ 1,60,000 ತನಕ ಆಗುತ್ತೆ. ಸೊ ರೆಂಟ್ಗೆ ನಮ್ಮದು ಸ್ವಲ್ಪ ದುಡ್ಡೆಲ್ಲ ಹೊರಟೋಗುತ್ತೆ, ಓಕೆನಾ? ಸೆಕೆಂಡ್ ಪಾಯಿಂಟ್ ಬಂದು ಹೆಲ್ತ್ ಇನ್ಶೂರೆನ್ಸ್. ಇಲ್ಲಿ ನಮಗೇನಾದರೂ ಹೆಲ್ತ್ ಇನ್ಶೂರೆನ್ಸ್ ಇಲ್ಲ ಅಂತ ಅಂದರೆ ಹಾಸ್ಪಿಟಲ್ಗಳಿಗೆ ಕಾಲಿಡೋದಕ್ಕೂ ಆಗೋದಿಲ್ಲ. ಹೆಲ್ತ್ ಇನ್ಶೂರೆನ್ಸ್ ಇಲ್ಲಿ ಕಂಪಲ್ಸರಿ ಇರಲೇಬೇಕು. ಸೊ ನಮಗೆ ಆವ್ರೇಜಾಗಿ ಹೆಲ್ತ್ ಇನ್ಶೂರೆನ್ಸ್ ಬಂದ್ಬಿಟ್ಟು ಒಂದು ತಿಂಗಳಿಗೆ ಒಂದು $300 ಅಂತ ಇಟ್ಕೊಂಡ್ರು ನಮ್ಮದು ಇಂಡಿಯನ್ ರುಪೀಸಲ್ಲಿ ಕನ್ವರ್ಟ್ ಮಾಡಿದ್ರೆ 8 ಮೂರ್ಲಿ 24, ಸೊ 24,000 25,000 ಅಂತೂ ಹೆಲ್ತ್ ಇನ್ಶೂರೆನ್ಸ್ಗೆ ಹೋಗ್ತಿರುತ್ತೆ. ಮೂರನೇ ಪಾಯಿಂಟ್ ಬಂದು ಗ್ರಾಸರಿ. ಇಲ್ಲಿ ಗ್ರಾಸರಿ ಬಂದು ಅಂದರೆ ನಮಗೆ 4 ಜನ ಇರೋರಿಗಾದರೆ ನಮ್ಮ ಫ್ಯಾಮಿಲಿಗೆ ಅಂದಾಜು ಮಾಡ್ಕೊಂಡು ಹೇಳೋದಾದರೆ ನಾನು ಒಂದು $800ರಿಂದ $1,000 ತನಕ ನಮಗೆ ಗ್ರಾಸರಿಗೆ ಬೇಕು ಒಂದು ತಿಂಗಳಿಗೆ. ಸೊ ಅಂದರೆ ನಮ್ಮದು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಒಂದು 60,000ದಿಂದ ಹಿಡಿದು 80,000 ಅಂತ ಇಟ್ಕೊಬೋದು. ಇದು ಸ್ವಲ್ಪ ಜನಕ್ಕೆ ಜಾಸ್ತಿ ಆಗ್ಬೋದು, ಇಲ್ಲ ಅಂದರೆ ಸ್ವಲ್ಪ ಜನಕ್ಕೆ ಕಮ್ಮಿ ಆಗ್ಬೋದು. ನಾಲ್ಕನೇ ಪಾಯಿಂಟ್ ಬಂದು ಪವರ್ ಬಿಲ್ಲು. ಇಲ್ಲಿ ಪವರ್ ಬಿಲ್ ತುಂಬ ಜಾಸ್ತಿ ಬರುತ್ತೆ. ಏನಕ್ಕೆ ಅಂತ ಅಂದರೆ ಇಲ್ಲಿ ನಾವು ಹೀಟರು ಮತ್ತು AC ಎರಡನ್ನೂ ಯೂಸ್ ಮಾಡ್ತೀವಿ. ಸೊ ನಮಗೆ ಒಂದು ಅಂದಾಜು ಪವರ್ ಬಿಲ್ ಬಂದ್ಬಿಟ್ಟು ಒಂದು $150 ಅಂತ ಇಟ್ಕೊಂಡ್ರೆ ನಮಗೆ ಅದು ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಒಂದು ಹತ್ತತ್ರ ಒಂದು 12,000 ಆಗುತ್ತೆ. ಸೊ ನಾವಿಲ್ಲಿ ಒಂದು ತಿಂಗಳಿಗೆ ಕಟ್ಟೋ ಪವರ್ ಬಿಲ್ಲನ್ನು ನಾವು ಇಂಡಿಯಾದಲ್ಲಾದರೆ ಆಲ್ಮೋಸ್ಟು ಒಂದು ವರ್ಷ ಫುಲ್ ಕಟ್ಬೋದು. ಸೊ ಅದರಿಂದ ಪವರ್ ಬಿಲ್ ತುಂಬ ಜಾಸ್ತಿ ಬರುತ್ತೆ ಇಲ್ಲಿ. ಐದನೇ ಪಾಯಿಂಟ್ ಏನಪ್ಪ ಅಂತ ಅಂದರೆ ಇಲ್ಲಿನ ಯುಟಿಲಿಟಿ ಚಾರ್ಜಸ್. ಅಂದರೆ ನಮಗೆ ವಾಟರ್ ಬಿಲ್ ಆಗಲಿ, ಇಲ್ಲ ಇಂಟರ್ನೆಟ್ ಚಾರ್ಜ್ ಆಗಲಿ, ಟ್ರ್ಯಾಶ್ ಹಾಕ್ತೀವಲ್ಲ ಅದು, ಅದೆಲ್ಲ ಸೇರಿ ನಮಗೆ ಒಂದು ಹತ್ತತ್ರ ಬಂದರೆ ಒಂದು $200ರಿಂದ $250 ತನಕ ಆಗುತ್ತೆ. ಸೊ ನಮಗೆ ಇಂಡಿಯನ್ ರುಪೀಸ್ಗೆ ಕನ್ವರ್ಟ್ ಮಾಡಿದ್ರೆ ಒಂದು 16,000ದಿಂದ ಹಿಡಿದು ಒಂದು 20,000 ತನಕ ನಮಗೆ ಯುಟಿಲಿಟಿ ಚಾರ್ಜಸ್ ಇರುತ್ತೆ. ನೆಕ್ಸ್ಟ್ ಪಾಯಿಂಟ್ ಅಂದರೆ ಆರನೇ ಪಾಯಿಂಟ್ ಬಂದ್ಬಿಟ್ಟು ಕಾರ್ ಗ್ಯಾಸ್ ಬಿಲ್ ಅಂತ ಅಂದರೆ ಪೆಟ್ರೋಲು. ಸೊ ಇಲ್ಲಿ ಅಮೇರಿಕಾದಲ್ಲಿ ಕಾಲಿಲ್ಲ ಅಂತ ಅಂದ್ರೂ ಕಾರಂತೂ ಇರಲೇಬೇಕು. ಯಾಕೆ ಅಂದರೆ ಇಲ್ಲೆಲ್ಲ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ, ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಕಡಿಮೆನೇ ಇರೋದ್ರಿಂದ ನಮಗೆ ಕಾರು ಕಂಪಲ್ಸರಿ ಇರಲೇಬೇಕು.
ಅಂತ ಅಂದರೆ ಇಲ್ಲಿ ನಮಗೆ ಪಬ್ಲಿಕ್ ಟ್ರಾನ್ಸ್ಪೋರ್ಟೇಷನ್ ಸ್ವಲ್ಪ ಕಡಿಮೆ ಇರೋದ್ರಿಂದ ನಾವು ಗ್ರಾಸರಿ ಆಗಲಿ, ಇಲ್ಲ ಆಫೀಸು, ಇಲ್ಲ ವೀಕೆಂಡ್ಗಳಲ್ಲಿ ಹೊರಗಡೆ ಎಲ್ಲ ಓಡಾಡ್ತಿರ್ತೀವಿ. ಸೊ ಅದಕ್ಕೆಲ್ಲ ನಮಗೆ ಒಂದು $150ರಿಂದ $200 ಆಗೇ ಆಗುತ್ತೆ. ಅಂದರೆ ನಮಗೆ ಇಂಡಿಯನ್ ರುಪೀಸಲ್ಲಿ ಹೇಳಬೇಕು ಅಂತ ಅಂದರೆ ಒಂದು 12,000ದಿಂದ 16,000 ತನಕ ಕಾರ್ದು ಗ್ಯಾಸ್ ಬಿಲ್ ಆಗುತ್ತೆ. ಇವಾಗ ಏನಾದರೂ ಲಾಂಗ್ ಡ್ರೈವ್ ಎಲ್ಲ ಹೋಗ್ತೀವಿ, ತುಂಬ ದೂರ ಎಲ್ಲ ಟ್ರಾವೆಲ್ ಮಾಡ್ತೀವಿ ಅಂತ ಅಂದರೆ ಅದು ಇನ್ನೂ ಜಾಸ್ತಿ ಆಗ್ಬೋದು. ನೆಕ್ಸ್ಟ್ ಬಂದು ಇವಾಗ ವೀಕೆಂಡ್ಸಲ್ಲಿ ಅವಾಗವಾಗ ಹೊರಗಡೆ ಹೋಗ್ತಿರ್ತೀವಿ, ಇಲ್ಲ ಏನಾದರೂ ತಿನ್ನಬೇಕು ಅನ್ನಿಸ್ತಿರುತ್ತೆ ಅಲ್ವಾ? ಸೊ ಮತ್ತು ಮಕ್ಕಳುಗಳಿರ್ತಾರೆ, ಏನಾದರೂ ಕೇಳ್ತಿರ್ತಾರೆ, ಏನಾದರೂ ಅದು ಕೊಡಿಸಿ ಇದು ಕೊಡಿಸಿ ತಿನ್ನೋದಕ್ಕೆ ಅಂತ ಅಂದ್ಬಿಟ್ಟೆಲ್ಲ. ಸೊ ಅದಕ್ಕೆ ಒಂದು $200 ಅಂತ ಇಟ್ಕೊಂಡ್ರೆ ಅದಕ್ಕೆ ಒಂದು 16,000 ಆಗುತ್ತೆ. ನೆಕ್ಸ್ಟ್ ಬಂದು ಮಕ್ಕಳೇನಾದರೂ ಇದ್ದರೆ ಬುಕ್ಸ್ ಅಂತೆ, ಬಟ್ಟೆ ಅದು ಇದು ಅಂತ ಅಂದ್ಬಿಟ್ಟು ಏನಾದರೂ ತಗೋತಾನೆ ಇರ್ತೀವಿ ಅಲ್ವಾ? ಸೊ ಅದಕ್ಕೆ ನಾನು ಒಂದು $200 ಹಾಕ್ಕೊಂಡಿದ್ದೀನಿ. $200 ಅಂತಂದರೆ 16,000 ಆಗುತ್ತೆ. ಸೊ ನಿಮಗೆ ಇನ್ನೂ ಕ್ಲಿಯರಾಗಿ ಅರ್ಥ ಆಗಬೇಕು ಅಂತ ಅಂದರೆ ಇವಾಗ ನಾನು ಹೇಳಿದ್ನಲ್ಲ ಪ್ರತಿಯೊಂದು ಪಾಯಿಂಟು ಮತ್ತು ಅದರದ್ದು ಮನಿ ಅಂದರೆ ಎಷ್ಟು ಖರ್ಚಾಗುತ್ತೆ ಅಂತ ಅಂದ್ಬಿಟ್ಟು ಇಲ್ಲಿ ಸ್ಕ್ರೀನ್ ಮೇಲೆ ಹಾಕ್ತೀನಿ ಪ್ರತಿಯೊಂದನ್ನು. ಒಂದ್ಸರಿ ಟೋಟಲಾಗಿ ನೋಡಿ, ಆವಾಗ ನಿಮಗೆ ಕ್ಲಿಯರಾಗಿ ಅರ್ಥ ಆಗುತ್ತೆ. nikku ಸ್ವಲ್ಪ ಸೌಂಡ್ ಮಾಡ್ತಿದ್ದಾನೆ, ಏನಾದರೂ ಡಿಸ್ಟರ್ಬ್ ಆದರೆ ಯಾರೂ ತಪ್ಪು ತಿಳ್ಕೊಬೇಡಿ. ನೆಕ್ಸ್ಟ್ ಏನಪ್ಪ ಅಂತ ಅಂದರೆ ಮೈನ್ ಥಿಂಗು ನಮಗೆ ಇಲ್ಲಿ ಕಾರು ಕಂಪಲ್ಸರಿ ಇರಲೇಬೇಕು ಅಂತ ಅಂದೆ ಅಲ್ವಾ? ಸೊ ಇವಾಗ ನಮ್ಮದು ಸೇವಿಂಗ್ಸಲ್ಲಿ ಏನಾದರೂ ಕಾರ್ ತೊಗೊಂಡಿದ್ರೆ ಓಕೆ, ಇಲ್ಲ ಅಂತ ಅಂದರೆ ನಾವು ಅದನ್ನು ಲೋನಲ್ಲಿ ತೊಗೊತೀವಿ, EMI ಕಟ್ಕೊಂಡು ಹೋಗ್ತೀವಿ ಮಂತ್ಲಿ ಮಂತ್ಲಿ ಅಂತ ಅಂದರೆ ಅದಕ್ಕೂ ಒಂದು $400ರಿಂದ $800 ತನಕ ನಾವು EMIನ ಪೇ ಮಾಡಬೇಕಾಗುತ್ತೆ ಕಾರ್ಗೆ. ಸೊ ಅದರಲ್ಲಿ ಅದನ್ನು ಕೂಡ ನಮ್ಮ ಸೇವಿಂಗ್ಸಲ್ಲಿ ಹೋಗ್ಬಿಡುತ್ತೆ. ಸೊ ಇವಾಗ ನಾವು ಒಂದು 400ರಿಂದ $800 ಅಂದರೆ ನಾವು ಯಾವ ರೀತಿ ಕಾರ್ ತೊಗೊಂಡಿರ್ತೀವಿ ಅದ್ರ ಮೇಲೆ EMIನ ಕಟ್ಟಬೇಕಾಗುತ್ತೆ. ಸೊ ಅಂದಾಜಲ್ಲಿ ಒಂದು $500 ಅಂತ ಇಟ್ಕೊಂಡ್ರೆ ನಾವು ಅದಕ್ಕೆ ನಾವು ಒಂದು 40,000ನ ಕಾರ್ದು EMIಗೆ ಕಟ್ಟಬೇಕು. ಸೊ ಇದೆಲ್ಲ ಕಳೆದು ನಾವು ಕೊನೆಗೆ ಒಂದು $1,000 ಇಲ್ಲ ಒಂದು $500ನ ಸೇವ್ ಮಾಡ್ತೀವಿ ಅಂತ ಅಂದರೆ ಅದರಲ್ಲೂ ಇವಾಗ ನಮಗೇನಾದರೂ ಮಕ್ಳುಗಳು ಚಿಕ್ಕ ಮಕ್ಕಳಿದ್ರೆ ಓಕೆ, ನಾ ಇವಾಗ ವರ್ಕ್ ಮಾಡ್ತಿಲ್ಲ ಅಲ್ಲ, ನನ್ನ ಮಗ ಒಬ್ಬ ಸ್ಕೂಲ್ಗೆ ಹೋಗ್ತಾನೆ, ಒಬ್ಬ ಮನೇಲೇ ಇದ್ದಾನೆ ಚಿಕ್ಕವನು. ಸೊ ಸ್ಕೂಲ್ ಬಂದು ಇಲ್ಲಿ ಫ್ರೀ ಇರುತ್ತೆ. ಚಿಕ್ಕ ಮಕ್ಕಳಿಗೆ ಅಂದರೆ ಈಗ ನಾವೇನಾದರೂ ಡೇ ಕೇರ್ ಕಳಿಸ್ತೀವಿ, ಇಲ್ಲ ಬೇರೆ ಏನಾದರೂ ನರ್ಸರಿ ಅದು ಇದು ಕ್ಲಾಸಿಗೆ ಕಳಿಸ್ತೀವಿ ಅಂದರೆ ನಾವು ಅದಕ್ಕೂ ಪೇ ಮಾಡಬೇಕಾಗುತ್ತೆ. ಈಗ ಇಲ್ಲಿ ಸ್ಕೂಲ್ ಬಂದು ತುಂಬ ಅಂದರೆ ತುಂಬ ಏನು ಚೆನ್ನಾಗಿರಲ್ಲ, ಲೈಟಾಗೇ ಇರುತ್ತೆ ಕ್ಲಾಸ್ಗಳೆಲ್ಲ, ಅಷ್ಟೊಂದೇನು ಹೇಳ್ಕೊಳ್ಳೋಂಗಿರಲ್ಲ. ಸೊ ಈಗ ನಮ್ಮ ಮಕ್ಕಳುಗಳನ್ನ ನಾವೇನಾದರೂ ಟ್ಯೂಷನ್ಗೆ ಅದಕ್ಕೆ ಇದಕ್ಕೆ ಅಂತ ಬೇರೆ ಕ್ಲಾಸ್ಗಳಿಗೆಲ್ಲ ಹಾಕಿದ್ರೆ ಅದನ್ನು ಅಷ್ಟೇ ಇಲ್ಲಿ ತುಂಬ ಕಾಸ್ಟ್ಲಿನೇ ಇರುತ್ತೆ. ಈಗ ಒಂದು ಅಂದಾಜು ಇಟ್ಕೊಂಡ್ರೆ ಒಂದು $400-500 ಅಂತೂ ಆಗೇ ಆಗುತ್ತೆ ಒಂದು ತಿಂಗಳಿಗೆ. ಸೊ ಇದೆಲ್ಲ ನೋಡಿಕೊಂಡು ಬಂದರೆ ನಮಗೆ ಇಲ್ಲಿ ಸೇವಿಂಗ್ಸ್ ಅಂತ ಏನೂ ಉಳ್ಕೊಳಲ್ಲ, ಒಂದು ಸ್ವಲ್ಪನೂ ಉಳ್ಕೊಳಲ್ಲ.
ಇಲ್ಲ ನಾವು ಸೇವ್ ಮಾಡಲೇಬೇಕು ಅಂತ ಏನಾದರೂ ಬಂದರೆ ನಾವು ಇಲ್ಲಿ ಬಂದಮೇಲೆ ಕಂಪ್ನಿನ ಚೇಂಜ್ ಮಾಡಿಕೊಳ್ಳೇಬೇಕು. ಇಲ್ಲ ನಾವು ಬೇಸ್ ಸ್ಯಾಲ್ರಿಯಲ್ಲಿ, ನಾವು ಇಂಡಿಯಾಯಿಂದ ಬಂದಾಗ ಬೇಸ್ ಸ್ಯಾಲ್ರಿ ಇರುತ್ತಲ್ಲ, ಅದರಲ್ಲಿ ಬಂದು ನಾವಿಲ್ಲಿ ಯಾವುದೇ ಥರದ ಸೇವಿಂಗ್ಸನ್ನು ಮಾಡೋದಕ್ಕೆ ಸಾಧ್ಯನೇ ಇಲ್ಲ. ಬಂದು ಕಂಪ್ನಿ ಚೇಂಜ್ ಮಾಡಿಕೊಂಡು ಇಲ್ಲ ದೊಡ್ಡ ಸಿಟಿಗಳಿಗೆಲ್ಲ ಹೋಗಿ ಅದು ಇದು ಅಂತ ಏನಾದರೂ ಚೇಂಜ್ ಮಾಡಿಕೊಂಡ್ರೆ ಸ್ವಲ್ಪ ಸ್ಯಾಲ್ರಿ ಎಲ್ಲ ಜಾಸ್ತಿ ಬರುತ್ತೆ, ಆವಾಗ ನಾವು ಸ್ವಲ್ಪ ಸೇವಿಂಗ್ಸ್ನ ಮಾಡ್ಕೊಬೋದು. ಸೊ ಇವಾಗ ನಾನು ಹೇಳಿದ್ದು ನಿಮಗೆ ಅಪಾರ್ಟ್ಮೆಂಟಲ್ಲಿ ಇದ್ದರೆ ಯಾವ ರೀತಿ ಖರ್ಚಾಗುತ್ತೆ ಏನು ಅಂತ ಅಂದ್ಬಿಟ್ಟು ಹೇಳಿದ್ದು. ಅದೇ ರೀತಿ ಇವಾಗ ನಾವಿಲ್ಲಿ ಮನೆ ತೊಗೊಂಬಿಟ್ಟು ಇರ್ತೀವಿ ಅಂತ ಅಂದರೆ ಬೇರೆ ಅಂದರೆ ನಮ್ಮದು ಗ್ರಾಸರಿ ಗೀಸರಿ ಎಲ್ಲ ಅಷ್ಟೇ ಇರುತ್ತೆ. ಮನೆದು EMI ಆಗಲಿ, ವಾಟರ್ ಬಿಲ್ ಆಗಲಿ, ಬೇರೆ ಎಕ್ಸ್ಪೆನ್ಸಸ್ ಎಲ್ಲ ತುಂಬ ಜಾಸ್ತಿ ಇರುತ್ತೆ. ಮನೆ ನಾವು ಸ್ವಂತ ಮನೆ ಅಂತ ತೊಗೊಂಡ್ರೆ ಅದೆಲ್ಲ ತುಂಬ ಜಾಸ್ತಿನೇ ಇರುತ್ತೆ. ಅದೆಲ್ಲ ಬೇಕು ಅಂತ ಅಂದರೆ ನಾನು ಡೀಟೇಲಾಗಿ ಇನ್ನೊಂದು ವೀಡಿಯೋನ ಮಾಡಿ ಹಾಕ್ತೀನಿ. ಸೊ ಇವಾಗ ಇದು ಬಂದು ನಮ್ಮದು ಇಲ್ಲಿದು ಆವ್ರೇಜಾಗಿ ನಾವು ಇಂಡಿಯಾಯಿಂದ H-1B visa ಮೇಲೆ ಬರ್ತಾರಲ್ಲ, ಬೇಸ್ ಸ್ಯಾಲ್ರಿಯಲ್ಲಿ ಯಾವ ರೀತಿ ಖರ್ಚಾಗುತ್ತೆ, ಯಾವ ರೀತಿ ಸೇವಿಂಗ್ಸ್ ಅಂತ ಅಂದ್ಬಿಟ್ಟು ತಿಳಿಸಿದ್ದು. ಇಲ್ಲಿಗೆ ಬರೋರು H-1B visa ಮೇಲೆ ಏನಾದರೂ ಬಂದರೆ ಹಸ್ಬೆಂಡು ಮತ್ತು ವೈಫು ಇಬ್ಬರೂ ವರ್ಕ್ ಮಾಡಿದ್ರೆ ಬಂದರೆ ಸರಿ ಅನಿಸುತ್ತೆ. ನೋಡ್ಕೊಂಬಿಟ್ಟು ಬನ್ನಿ. ಯಾಕೆ ಅಂತ ಅಂದರೆ ಕೋವಿಡ್ ಮುಂಚೆ ಅಂದರೆ ತುಂಬ ಉಳ್ಕೊತಿತ್ತು, ಎಕ್ಸ್ಪೆನ್ಸಸ್ ಅಷ್ಟೇ ತುಂಬ ಕಮ್ಮಿ ಇರ್ತಿತ್ತು. ಈಗ ಆಫ್ಟರ್ ಕೋವಿಡು ಹೆಂಗೆ ಅಂತ ಅಂದರೆ ಏನೂ ಉಳ್ಕೊತಿಲ್ಲ. ಯಾಕೆಂದರೆ ಎಕ್ಸ್ಪೆನ್ಸಸ್ ಅಂತೂ ತುಂಬ ಜಾಸ್ತಿ ಆಗಿಬಿಟ್ಟಿದೆ. ಹೇಳಬೇಕು ಅಂದರೆ ಡಬಲ್ಲೇ ಆಗಿಬಿಟ್ಟಿದೆ. ಎಲ್ಲದ್ರದ್ದು ಬೆಲೆನೂ ಫುಲ್ ಡಬಲ್ಲೇ ಆಗಿಬಿಟ್ಟಿದೆ. ನಾವು ಇಲ್ಲಿ ಬಂದು ಇವಾಗ ಬಂದು ಉಳಿಸ್ತೀವಿ ಆ ಥರ ಎಲ್ಲ ಅಂದರೆ ಏನೂ ಆಗೋದಿಲ್ಲ. ಸೊ ಅದರಿಂದ ಸ್ವಲ್ಪ ನೋಡಿಕೊಂಡು ವಿಚಾರಿಸ್ಕೊಂಡು ಬನ್ನಿ ಅಂತಲೇ ನಾನು ಸಜೆಸ್ಟ್ ಮಾಡೋದು. ಸೊ ಇವತ್ತಿನ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಈ ವಿಡಿಯೋ ಎಲ್ಲ ನಿಮಗೆ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಇನ್ನೊಂದಷ್ಟು ಜನಕ್ಕೆ ಈ ವಿಡಿಯೋ ರೀಚ್ ಆಗೋದಕ್ಕೆ ಸಹಾಯ ಆಗುತ್ತೆ. ಮತ್ತು ನಿಮ್ಮ ಮನೆ ಮಗಳ ಥರ ಪ್ರತಿಯೊಂದು ವಿಷಯ ಅಂದರೆ ಎಲ್ಲ ವಿಷಯನೂ ನಾನು ನಿಮ್ಮ ಮುಂದೆ ಬಿಚ್ಚಿಟ್ಟಿದ್ದೀನಿ. ಸೊ ದಯವಿಟ್ಟು ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಬಿಟ್ಟು ಸಪೋರ್ಟ್ ಮಾಡಿ ಅಂತ ಹೇಳ್ತಾ ಮುಂದಿನ ವೀಡಿಯೋದಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬಾಯ್, ಟೇಕ್ ಕೇರ್.